Hi Anu madam, happy Sunday.
Hello Seema, happy Sunday. Evening ಮುಗಿದೋಯ್ತು ಮುಗಿದೋಯ್ತು, ಈಗ ಸಂಡೇ ಹೇಳಿ ನೀವು ಹ್ಯಾಪಿ ಸಂಡೇ ಅಂತ.
Happy Sunday night.
ಸೊ ಆಕ್ಚುಲಿ ತುಂಬಾ ಜನ ಇದನ್ನ ಸೀರೆ ಕೇಳ್ತಿದ್ದಾರೆ. ಸೊ 98 ಪೀಸಸ್ ಬಂದಿದೆ ಆಯ್ತಾ.
Wow, super.
So ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು ಎಷ್ಟು ಪೀಸಸ್ ರೈಟ್ ನಾವು ಅವೈಲೇಬಲ್ ಇದೆ ಅಂತ ನೋಡಿ. ಉದ್ದಕ್ಕೂ ಜೋಡಿಸಿದೀವಿ, ಅದಲ್ಲದೆ ಇಲ್ಲೂ ಕೂಡ ಜೋಡಿಸಿದೀವಿ, ನೀವು ನೋಡ್ತಾ ಇರ್ಬೋದು. ಆಸ್ ವೆಲ್ ಆಸ್ ಇನ್ನೂ ಬಾಕ್ಸಲ್ಲಿ ಸುಮಾರು ಐಟಮ್ ಉಳಿದಿದೆ ಆಯ್ತಾ. ಸೊ ತುಂಬ ಡಿಮ್ಯಾಂಡ್ ಮಾಡಿ ಮತ್ತೆ ತರಿಸಿ ಮೇಡಮ್, ಮತ್ತೆ ತರಿಸಿ. ಅದರಲ್ಲಿ especially orange, lavender colour, green colour ಇದಂತೂ heavy ಕೇಳ್ತಿದ್ರು.
Okay, ಜಾಸ್ತಿ ಆರೆಂಜ್ ಅಲ್ವಾ?
ಸೊ ಅದಕ್ಕೆ ಹೌದು, ಎಲ್ಲ ಕಂಪ್ಲೀಟ್ಲಿ ಸೋಲ್ಡ್ ಔಟ್ ಆಗೋಯ್ತು, ಒಂದೇ ಒಂದು ಪೀಸ್ ಉಳ್ಕೊಂಡಿತ್ತು.
ಹ್ಞೂ,
ಹಾಗಾಗಿ ಇವಾಗ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ.
ಓಕೆ.
ನಿಮ್ಮ different different combination, different different patterns ಆಯ್ತಾ.
ಹಾಂ
ಸೊ ಒಂದೊಂದೊಂದೊಂದು ತೋರಿಸ್ತಾ ಹೋಗೋಣ ಬನ್ನಿ.
ಹಾಂ,
ಸೊ ಇಲ್ಲಿ ನೋಡಿ, ಈ ಬಾರಿ ಹೊಸದಾಗಿ ಬೆಂಟೆಕ್ಸ್ ಅಲ್ಲಿ, ಹೌದು ಬನ್ನಿ, ಹೊಸದಾಗಿ ಬೆಂಟೆಕ್ಸ್ ಅಲ್ಲಿ ನಾವು ಸ್ಟಾಕ್ ಅನ್ನ ತರಿಸಿದೀವಿ ನೋಡಿ.
ಆನಿಯನ್ ಸಿಪ್ಪೆ ಕಲರ್.
ಈ ರೀತಿ ಬರುತ್ತೆ, ಸೂಪರ್ ಆಗಿದೆ ಕಲರ್ ಕಾಂಬಿನೇಷನ್ ಅಷ್ಟೇ.
ವಾವ್, ಸೂಪರ್ ಕಲರ್ ಚೆನ್ನಾಗಿದೆ.
ಮೈ ಮೇಲೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ದೇವ್ರು ಗುಡ್ಸೋದ್ರಿಂದ ನಾನು ಯಾವ್ದು ಮೈ ಮೇಲೆ ಹಾಕಿ ತೋರಿಸ್ತಾ ಇಲ್ಲ. ಈ ಒಂದು ಬೇರೆ ಬೇರೆ ಅಂಗಡಿಗಳಲ್ಲಿ ಮೈ ಮೇಲೆ ಹಾಕಿರ್ತಾರೆ, ಇರಲ್ಲ ಅಂತ ಗ್ಯಾರಂಟಿ ಇರೋದಿಲ್ಲ.
ಓಕೆ,
ಬಟ್ ಯಾವ್ದಕ್ಕೂ ನೀವು ಒಂಚೂರು ಗಂಜಲನ ಅಥವಾ ನೀರನ್ನ ಪ್ರೋಕ್ಷಣೆ ಮಾಡ್ಕೊಂಡು ನೀವು ದೇವ್ರಿಗಿಟ್ರೆ ಆಯ್ತು ಆಯ್ತಾ.
ಇದೇ ಥರ ನಾನು ಅವತ್ತು ಕಸ್ಟಮರ್ಗೂ ಹೇಳಿದೆ, ಅವ್ರು ಕನ್ಫ್ಯೂಸ್ ಆಗ್ತಾಯಿದ್ರು ಅದಕ್ಕೆ.
ಹೌದಾ? ಸೊ ಬನ್ನಿ ಬನ್ನಿ, ಇಲ್ಲಿ ಒಂದೊಂದೊಂದೊಂದು ತೋರಿಸ್ತಾ ಹೋಗೋಣ. ಹೆಂಗಿದೆ ಕಲರ್ಸು ನೋಡಿ, ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ.
ಸಖತ್ತಾಗಿದೆ,
ಇದ್ರ ಪ್ರೈಸ್ ಬಂದು 2359 ರೂಪಾಯಿ ಇರುತ್ತೆ. ಇದಂತೂ ನೋಡಿ ಎಕ್ಸಲೆಂಟ್ ಆಗಿದೆ ನೋಡಿ, ಡಿಫ್ರೆಂಟ್ ಆಗಿದೆ.
ಡಿಫ್ರೆಂಟ್ ಆಗಿದೆಯಲ್ವಾ? ಸಖತ್ತಾಗಿದೆ.
ಸೊ ಪ್ರೈಸ್ ತುಂಬ ರೀಸನೇಬಲ್ ಇಟ್ಟಿದ್ದೀನಿ ಸ್ನೇಹಿತರೆ, ತುಂಬ ಜಾಸ್ತಿ ಹೇಳಿ ಕಡಿಮೆ ಮಾಡಿ ಆ ಥರ ಎಲ್ಲ ಮಾಡೋದಿಲ್ಲ. ಏನಿದೆ ಅದು ನ್ಯಾಯ ಬೆಲೆ ಅಂಗಡಿ ನಮ್ಮದು.
ಓ,
ಸೊ ಇದು ಕಾಂಬಿನೇಷನ್ ನೋಡಿ ಸೀಮಾ ಹೆಂಗಿದೆ.
ಸಖತ್ತಾಗಿದೆ. ಮೊನ್ನೆದು ಅಂದರೆ ಇತ್ತು ಶೇಡ್ಸು, ಅಂದರೆ ಇವತ್ತು ಬಂದಿರೋದು ಸಖತ್ತಾಗಿದೆ.
ಇವತ್ತು ಜಾಸ್ತಿ ಪೀಸ್ ಬಂದಿದೆ ಅಲ್ಲ, ಅವತ್ತು ಬರೀ 60 ಚಿಲ್ಲರೆ ಅಲ್ಲ 40 ಚಿಲ್ಲರೆ ಪೀಸ್ ಇತ್ತು.
ಹಾಂ ಹಾಂ,
ಇದು ನೋಡಿ,
ಹ್ಞೂ, ಇದು ಚೆನ್ನಾಗಿದೆ.
ಇದು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ, ಅದು ನಿಮ್ಮ ಸೀರೆ ಕಲರ್ ಅಲ್ವಾ?
ಹೌದು ನೋಡಿ, ಉಲ್ಟಾ ಇಟ್ಬಿಟ್ಟಿದ್ದಾರೆ ನೋಡಿ. ಸೂಪರ್ ಅಂದರೆ ಪ್ರತಿಯೊಂದು ಬಾರ್ಡ್ರು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ನೀವೆಲ್ಲ ಕೇಳ್ತಿದ್ದಂಥ ಆರೆಂಜ್ ಕಲರ್ ಬಂದಿದೆ, ಹಾಗೆ ಈ ಕಲರು ಇದು ನೋಡಿ, ಅರ್ಶಿನ, ಡಾರ್ಕ್ ಅರ್ಶಿನ, ಇದು ಅಷ್ಟೇ ಎಕ್ಸಲೆಂಟ್ ಕಲರ್.
ಅಷ್ಟು
ಸ್ಟಾರ್ಟಿಂಗಲ್ಲಿ ನಾನು ಇದನ್ನು ತೋರಿಸಿದ್ನಾ, ಎಲ್ಲರೂ ಇದನ್ನೇ ಕೇಳ್ತಿದ್ದಾರೆ ಈಗ.
ಹೌದಾ?
ಹೌದು. ಸೊ ಹಾಗೆ ಗ್ರೀನ್ಗೆ ಸ್ನಫ್ ಕಲರ್ ಅಥವಾ ಮರೂನ್ ಕಲರ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಇದು ಡಿಫ್ರೆಂಟ್ ಆಗಿದೆ ನೋಡಿ.
ಅಂದರೆ ಬ್ರೈಟ್ಸ್ ಇದೆ ಕಲರ್ಸ್ ಎಲ್ಲ.
ಹೌದು, ತುಂಬ ಬ್ರೈಟ್ ಕಲರೇ ತರಿಸಿರೋವಂಥದ್ದು. ಸೊ ಬೇಗ ಬೇಗ ಬುಕ್ ಮಾಡ್ಕೋಬೇಕು ಸ್ನೇಹಿತರೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇಲ್ಲೇ ಬಂದು ವಿಸಿಟ್ ಮಾಡಿ ಬೈ ಮಾಡ್ತೀನಿ ಅಂದ್ರೂ ಕೂಡ ಬೈ ಮಾಡ್ಬೋದು. ನೋಡಿ ಈ ಕಲರ್ ಅಂತೂ ತುಂಬ ತರಿಸಿದ್ದೀನಿ, ಯಾರಿಗೆಲ್ಲ ಬೇಕು ಬೇಗ ಬೇಗ ತಗೊಳ್ಳಿ. ಇದು ಅಷ್ಟೇ ಲ್ಯಾವೆಂಡರ್ಗೆ ಮರೂನ್ ಕಲರ್ ನೋಡಿ ಹೆಂಗಿದೆ ಕಲರ್ ಸೀಮಾ, ಸೂಪರ್ ಆಗಿದೆ ಅಲ್ಲ ಈ ಆರೆಂಜ್
ಆನಿಯನ್ ಸಿಪ್ಪೆ ಕಲರ್ ಸೂಪರ್ ಆಗಿದೆ. ನನಗಂತೂ ತುಂಬ ಖುಷಿ ಆಯಿತು ಕಲರ್ ನೋಡ್ಬಿಟ್ಟು.
ಅಲ್ಲ.
ಹೌದು.
ತುಂಬಾ ದಿನದಿಂದ ನಾವು ಅನ್ಕೊಳ್ತಾ ಇದ್ವಿ, ಒಂದೇ ಒಂದು ಓಪನ್ ಮಾಡೋಣ.
ಹಾಂ, ಓಕೆ,
ಈ ಕಲರ್ ಅಂತೂ ಎಕ್ಸ್ಕ್ಲೂಸಿವ್ ಆಗಿ ಮಸ್ತ್ ಆಗಿದೆ ಅಂತ ಹೇಳ್ಬೋದು. ನೋಡಿ ಹೆಂಗಿದೆ ಕಲರು,
ಸಖತ್ತಾಗಿದೆ ನೋಡಿ ಕಲರ್ಸ್.
ಓಕೆ, ನೋಡಿ, ಸಖತ್ ಅಂದ್ರೆ ಸಖತ್ ಕಲರ್ ಹೆಂಗಿದೆ ನೋಡಿ.
ಹೌದು ಹೌದು.
ಇದೆಲ್ಲ ತುಂಬಾ ಒಳ್ಳೊಳ್ಳೆ ಕಲರ್ಸ್ ಅನ್ನ ಚೂಸ್ ಮಾಡಿ ಚೂಸ್ ಮಾಡಿ ತಂದಿರುವಂತದ್ದು ಸ್ನೇಹಿತರೆ. ಸೊ ನೋಡಿ, ನೋಡ್ತಿದ್ದೀರಾ ಎಷ್ಟು ಚೆನ್ನಾಗಿದೆ ಅಲ್ಲ, ಸಖತ್ ಕಲರ್ಸ್ ಇವೆಲ್ಲ.
ಓಕೆ. ವಾವ್, ಈ ಲಕ್ಷ್ಮಿಗೆ ಚೆನ್ನಾಗಿ ಕಾಣ್ತಿದೆ ಅಂದರೆ ದೇವ್ರ ಲಕ್ಷ್ಮಿಗೂ ಸೂಪರ್ ಆಗಿರುತ್ತೆ.
Thank you, thank you, ದೊಡ್ಡ ಮಾತು. ಬನ್ನಿ ಹತ್ರ ತೋರ್ಸೋಣ.
ಹಾಂ
ನೋಡಿ ಸೀಮಾ ಹೆಂಗಿದೆ, ಇದಂತೂ ಭಯಂಕರ ಕಲರ್ ನೋಡಿ.
ಹಾಂ, ಎಕ್ಸಿಲೆಂಟ್.
ಇದು ಅಷ್ಟೇ ಲೈಟಿಶ್ ಪಿಂಕ್ ಕಲರು ಅಲ್ಲ, ಪರ್ಪಲ್ಲು ಅಲ್ಲ, ಆ ಥರ ಇದೆ.
ಹಾಂ ಹಾಂ, ಪಿಂಕು ಅಲ್ಲ, ಪರ್ಪಲ್ಲು ಅಲ್ಲ.
ಸೊ ಇದು ನೋಡಿ ಸ್ನೇಹಿತರೆ, ಇದೆಲ್ಲ ಬಂದು ಸೆಮ್ಮಿ ಕಂಚೀಪುರಂ ಸಿಲ್ಕ್ ಸ್ಯಾರೀಸು. ಇದೆಲ್ಲ ಸೆಮ್ಮಿ ಸಿಲ್ಕ್ ಆಗಿರುತ್ತೆ, ಪ್ಯೂರ್ ಆಗಿರೋದಿಲ್ಲ ಸ್ನೇಹಿತರೆ. Price ₹2359 ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ನೋಡಿ, ಇದಂತೂ ಎಕ್ಸಲೆಂಟ್ ಕಲರ್ ಅಂತ ಹೇಳ್ಬೋದು. ಪ್ರತಿಯೊಂದು ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲರ್ ಕಾಂಬಿನೇಷನ್ಸನ್ನು ಮಾಡಿಸಿದೀವಿ. ಯಾರಿಗೆಲ್ಲ ಬೇಕು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ನೋಡಿ ಸಖತ್ ಕಲರ್ ಇದಂತೂ ನೋಡಿ. ಇದು ಪಿಂಕ್ಗೆ ಡಾರ್ಕ್ ಪಿಂಕ್, ಒಂದು ತುಂಬ ಲೈಟಿಶ್ ಕಲರ್ಗೆ ಡಾರ್ಕ್ ಪಿಂಕು, ಆರೆಂಜು. ಇದಂತೂ ಆಹಾ ಏನು ಕಲರ್ ಇದು, ಭಯಂಕರ ಕಲರು. ಅಣ್ಣ ಒಂಚೂರು ಓಪನ್ ಮಾಡೋಣ.
ಅದೇನೋ ನೇರಳೆ ಹಣ್ಣು ಕಲರ್ ಅಂತಾರಲ್ವಾ,
ಹೌದು ನೋಡಿ
ನೇರಳೆ ಹಣ್ಣು ಕಲರ್. Wow, super.
ನೋಡಿ ಹೆಂಗಿದೆ ಕಲರ್ ಕಾಂಬಿನೇಷನ್ಸ್ ಎಲ್ಲ, ಅತ್ಯದ್ಭುತ ಅಂತ ಹೇಳ್ಬೋದು. ಸಖತ್ತಲ್ಲ ಕಲರ್ಸ್ ನೋಡಿ, ತುಂಬಾ ಚೆನ್ನಾಗಿದೆ.
Wow, super. Different ಆಗಿದೆ ಕಲರ್ಸ್ ಎಲ್ಲ.
ಹೌದು, ಪ್ರತಿ ಒಂದು ಕೂಡ ಎಕ್ಸಲೆಂಟ್ ಆಗಿರುವಂಥ ಕಲರ್ಸನ್ನೇ ಚೂಸ್ ಮಾಡಿರುವಂಥದ್ದು ಸ್ನೇಹಿತರೆ. ನಿಮಗೆ ಯಾವ್ದು ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಇದು ನೋಡಿ ಸೂಪರ್, ಇದು ಅಷ್ಟೇ, ಇದೂ ಹೈ ಡಿಮ್ಯಾಂಡ್ ಇತ್ತು.
ವಾವ್,
ಇದು ನಾನು ಲಾಸ್ಟ್ ಟೈಮ್ ಓಪನ್ ಮಾಡಿ ತೋರಿಸಿದ್ನಲ್ಲ, ಆ ಥರ ಆಲ್ಮೋಸ್ಟ್ ಅದೇ ಕಲರು.
ಹೌದು ಹೌದು,
ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಅದಲ್ಲದೆ ಬೆಂಟೆಕ್ಸ್ ಬಾರ್ಡ್ರಲ್ಲಿ ತುಂಬ ಒಳ್ಳೊಳ್ಳೆ ಕಾಂಬಿನೇಷನ್ ಬಂದಿದೆ. ಈಗ ಅದನ್ನು ಕೂಡ ಒಮ್ಮೆ ತೋರಿಸ್ತಾ ಹೋಗ್ತೀನಿ, ನೋಡ್ಕೊಂಡು ಬನ್ನಿ. ನೋಡಿ
ಚೆನ್ನಾಗಿದೆ ಅಲ್ವಾ?
ನೋಡಿ ಹಾಗೆ ಇದು ನೋಡಿ ಸೀಮಾ ಕಲರು, ಕಾಕಿ ಕಲರ್ ಅಂತಾರಲ್ಲ, ಅದಕ್ಕೆ green, dark bottle green combination.
ಹಾಂ, ಅದೇನು ಕಲರ್ ಅದು? ಹಾಕಿ ಕಲರ್ ಅಂತಾರಲ್ವಾ? ಹಾಂ ಹಾಂ,
ಅದಲ್ಲದೆ ಈಗ ಥರ್ಡ್ ಬ್ಯಾಚ್ ನೋಡಿ ತೋರಿಸ್ತಾ ಇದ್ದೀನಿ. ಸೊ ಎಲ್ಲ ರಿಪೀಟೆಡ್ ಕಲರ್ಸು ತುಂಬಾ ಇದೆ ನೋಡಿ.
ಓಕೆ.
ಇದಂತೂ ಒಳ್ಳೆ ಕಲರ್ ಅಂತ ಹೇಳ್ಬೋದು. ನೋಡಿ ಹೇಗಿದೆ ಕಲರ್ ಕಾಂಬಿನೇಷನ್ಸ್ ಅಂತ. ರಿಪೀಟೆಡ್ ಕಲರ್ಸು ಬಟ್ ಆದರೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಾಂಬಿನೇಷನ್ಸನ್ನು ತರಿಸಿದ್ದೀವಿ. ಯಾರಿಗೆಲ್ಲ ಬೇಕು ಬೇಗ ಬುಕ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price ₹2359, free shipping ಇರುತ್ತೆ. ಸೊ ಸ್ನೇಹಿತರೆ, ನೀವು ಇಲ್ಲೇ ಬಂದು ನೋಡಿ ತೆಗೆದುಕೊಳ್ತೀನಿ ಅಂದ್ರೂ ಕೂಡ ನೋಡಿ ಪರ್ಚೇಸ್ ಮಾಡ್ಬೋದು. ಇದೆ ನಾವು ಲಾಸ್ಟ್ ಟೈಮ್ ಹಾಕಿದ ಕಲರು.
ಹೌದು,
ಓಪನ್ ಮಾಡಿ ನೋಡಿ,
ಸ್ವಲ್ಪ ಚುರುಕು
ನೋಡಿ ಹೆಂಗಿದೆ.
ಚೆನ್ನಾಗಿದೆ.
ಇದು ಮರೂನ್ಗೆ ಸ್ನಫ್ ಮಿಕ್ಸ್ ಆದ್ರೆ ಬರುತ್ತಲ್ಲ ಆ ಥರ ಕಲರು ನೋಡಿ.
ಹೌದು,
ಕಂಪ್ಲೀಟು ಮರೂನು ಅಲ್ಲ, ಕಂಪ್ಲೀಟು ಬ್ಲ್ಯಾಕು ಅಲ್ಲ, ಸ್ನಫು ಅಲ್ಲ, ಆ ಥರ ಇದೆ.
ಬ್ಲ್ಯಾಕ್
ತುಂಬ ಚೆನ್ನಾಗಿದೆ, ಎಲ್ಲ ಮಿಕ್ಸಿಂಗ್ ಕಲರ್ ಅಂತ ಹೇಳ್ಬೋದು.
ಅಂದರೆ ಎಲ್ಲ ಮಿಕ್ಸಿಂಗ್ ಕಲರ್ ಬಂದಿದೆ.
ಹಾಗೆ ನೋಡಿ ರೆಡ್ಗೆ ಗ್ರೀನ್ ಕಾಂಬಿನೇಷನ್ ಇದೆಲ್ಲ ನೋಡಿ, ಒಳ್ಳೊಳ್ಳೆ ಕಾಂಬಿನೇಷನ್ಸಲ್ಲಿ ಬಂದಿದೆ. ಹಾಗೆ ಇದಂತೂ ಎಕ್ಸಲೆಂಟ್ ಆಗಿದೆ ಅಂತ ಹೇಳ್ಬೋದು. ಇದಕ್ಕೆ ಇಲ್ಲಿ ಸಿಲ್ವರ್ ಥರ ಬುಟ್ಟ ಕೊಟ್ಟಿದ್ದಾರೆ, ಗಮನಿಸ್ತಾ ಇರ್ಬೋದು. ಸಿಲ್ವರ್ ಬುಟ್ಟ ಥರ ಇದೆ. ಬಟ್ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಕಾಪರ್ ಥರನೂ ಕಾಣಿಸುತ್ತೆ.
ಹೌದು.
ಎರಡೆರಡು ಥರ ಶೈನಿಂಗ್ ಹೊಡಿತಿದೆ ನೋಡಿ. ಹಾಗೆ ಇದು ಅಷ್ಟೇ.
ಹಾಂ, ಅದೇ ಓಪನ್ ಮಾಡಿದ್ರಲ್ಲ, ಅದರಲ್ಲಿ ಶೇಡ್ಸ್.
ಓಪನ್ ಮಾಡಿದ್ನಲ್ಲ, ಅದರಲ್ಲಿ ಪ್ರತಿಯೊಂದು ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸಲ್ಲಿ ಅವೈಲೇಬಲ್ ಇದೆ ಸ್ನೇಹಿತರೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. So price ₹2359 free shipping ಇರುತ್ತೆ. ಆಫ್ ಕರ್ನಾಟಕ ಅಂತ ಅಂದರೆ ಎಕ್ಸ್ಟ್ರಾ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ. ವರ್ಲ್ಡ್ ವೈಡ್ ಶಿಪ್ಪಿಂಗ್ ಇರುತ್ತೆ. ಏನಿರುತ್ತೆ ಶಿಪ್ಪಿಂಗ್ ಚಾರ್ಜಸ್ ನೀವು ಬೇರ್ ಮಾಡಬೇಕಾಗುತ್ತೆ. Thank you.
Thank you.